ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಭ್ರಮೆಯಲ್ಲಿ ಪ್ರೀತಿಸಬೇಡಿ. ಇದು ಆಲ್ರೆಡಿ ಎಷ್ಟೋ ಜನ ಮಾಡ್ತಾ ಇದ್ದಾರೆ, ಅಂದ್ರೆ ಇನ್ನೂ ಆ ಭ್ರಮೆನಲ್ಲೇ ಇದ್ದಾರೆ. ಸ್ಟಿಲ್ ಅವ್ರಿಗೆ ಏನೇನೋ ಪ್ರಾಬ್ಲಮ್ ಆಗಿರುತ್ತೆ, ಸ್ಟಿಲ್ ಬಿಲೀವ್ ಮಾಡ್ತಿದ್ದಾರೆ. ಸೊ ಏನೇನ್ ನಿಮಗೆ ಪ್ರಾಬ್ಲಮ್ ಆಗಿದೆ, ನೀವು ಯಾವಾಗ ಬಿಲೀವ್ ಮಾಡಬೇಕು, ಬಿಲೀವ್ ಮಾಡಬಾರ್ದು ಅಂತ ಹೇಳಿ ಇಲ್ಲಿ ನಿಮ್ಗೆ 3 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ 32 ಕಂಪ್ಲೀಟ್ ಆಗಲಿ. ಓಕೆ, ಅಂಡ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಓಕೆನಾ? ಫಸ್ಟ್ ಪಾಯಿಂಟ್ ನೋಡೋಣ. ಏನಂದ್ರೆ, ಆಲ್ರೆಡಿ ನಿಮ್ಗೆ ಮೋಸ ಆಗಿರುತ್ತೆ, ಬಟ್ ಸ್ಟಿಲ್ ಅವರ ಗುಂಗಲ್ಲೇ ಕಾಲಹರಣ ಮಾಡುವಂಥದ್ದು. ಇದಕ್ಕೆ ಭ್ರಮೆ ಅಂತ ಹೇಳ್ತೀವಿ ನಾವು. ಸತ್ಯದ ಮೇಲೆ ನೀವು ಯಾವತ್ತೂ ಲೈಫ್ನ ಪ್ರಾಕ್ಟಿಕಲಿ ನೋಡ್ಬೇಕು. ಸಮ್ಟೈಮ್ಸ್ ಎಮೋಷನಲಿ ನಾವು ಫೀಲ್ ಆಗೋಣ, ಆದ್ರೆ ಎವ್ರಿ ಟೈಮ್ ಎಮೋಷನಲಿ ಫೀಲ್ ಆಗ್ತಾ ಇದ್ರೆ ನಮ್ಗೆ ನಾವು ಫುಲಿಶ್ ಅಂತ, ನಾವು ದಡ್ರು ಆಕ್ಚುಲಿ. Because ಸತ್ಯ ಏನಾಗಿರುತ್ತಲ್ಲ ಅದೇ ವಾಸ್ತವತೆ, ಕರೆಕ್ಟ್? ಈಗ ನೀವು ಇಲ್ಲಿ ತನಕ ಏನದು ಬೆಳ್ಳಗಿರೋದೆಲ್ಲ ಹಾಲು ಅನ್ಕೊಂಡು, ಸುಣ್ಣಾನೆ ಹಾಲು ಅನ್ಕೊಂಡು ಕುಡಿತಾ ಇದ್ರಿ, ಕುಡಿತಾ ಇದ್ರಿ, ಕುಡಿತಾ ಇದ್ರಿ, ನಿಮ್ಗೆ ಗೊತ್ತೇ ಆಗಿಲ್ಲ ಪಾಪ. ಬಟ್ ಅದನ್ನ ಪ್ರೂವ್ ಆಗಿದೆ, ಗೊತ್ತಾಗಿದೆ ನಿಮ್ಗೆ ಸೈಂಟಿಫಿಕ್ಲಿ, ನಿಮಗೆ ಪಕ್ಕ 100% ಕ್ಲಾರಿಟಿ ಸಿಕ್ಕು, ನಿಮ್ಗೆ ಇದು ಹಾಲಲ್ಲ ಲೈಕ್ ಸುಣ್ಣ ಅಂತ ಗೊತ್ತಾದ ಮೇಲೂ ಕೂಡ ಅಗೇನ್ ನಾನು ಅದನ್ನೇ ಕುಡಿತೀನಿ ಅಂತಂದಾಗ ಇದಕ್ಕೇನ್ ಹೇಳ್ತೀವಿ ನಾವು? ಸುಣ್ಣ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಹಾನಿಕರ, ಕರೆಕ್ಟ್ ಅಲ್ವಾ? ಯಾರು ಬದುಕೋದ್ ಬಹಳ ಕಡಿಮೆ, ಕರಳೆಲ್ಲ ಸುಟ್ಟು ಹೋಗುತ್ತೆ. ಬಟ್ ಸ್ಟಿಲ್ ಗೊತ್ತಿಲ್ಲ, ಕುಡಿತಾ ಇದ್ರಿ. ಎಕ್ಸಾಂಪಲ್ ಕೊಡ್ತಿರೋದು ನಾನು. ಓಕೆ, ಏನು ನಿಮಗೆ ಮೋಸ ಅಂತ ಗೊತ್ತಿರ್ಲಿಲ್ಲ, ಬಟ್ ಸತ್ಯ ಇವತ್ತು ಮೋಸ ಮಾಡಿ ನಿಮ್ಗೆ ನಿಮ್ಮ ಬದುಕನ್ನ ಸರ್ವನಾಶ, ನಿಮ್ಮ ನಂಬಿಕೆನ ಹಾಳು ಮಾಡಿದ್ದಾರಂದ್ರೆ ಅಗೇನ್ ಅವ್ರನ್ನ ನಂಬಕ್ ಹೋಗ್ಬೇಡಿ. ಪ್ರಾಕ್ಟಿಕಲ್ ಮೇಲೆ ಡಿಸಿಷನ್ ತಗೊಳಕ್ಕೆ ನೀವು ಮುಂದಾಗ್ಬೇಕು. ನೆಕ್ಸ್ಟ್ ಪಾಯಿಂಟ್ ಅಂದ್ರೆ, ನಂಬರ್ ಬ್ಲಾಕ್ ಮಾಡಿರ್ತಾರೆ, ಬಟ್ ಸ್ಟಿಲ್ ಅವ್ರ ಹತ್ರ ಹೋಗಿ ಪ್ರೀತಿನ ಬೇಡುವಂಥದ್ದು. ನಂಬರ್ ಬ್ಲಾಕ್ ಮಾಡಿದ್ರೆ ಇದು ಇಂಡಿಕೇಟ್ ಮಾಡುತ್ತೆ ನೀವು ಬೇಕಾಗಿಲ್ಲ ಅಂತ ನಂಬರ್ ಬ್ಲಾಕ್ ಮಾಡಿರ್ತಾರೆ. ಅವ್ರು ಬ್ಲಾಕ್ ಮಾಡಿದ್ಮೇಲೂ ಕೂಡ ಅಗೇನ್ ನೀವು ಹೊಸ ನಂಬರ್ ತಗೊಂಡು ಓಕೆ ರೀಸನ್ ಕೇಳೋಣ, ಬೇಡ ಅಂತಲ್ಲ, ಆ ನಂಬರ್ನು ಬ್ಲಾಕ್ ಮಾಡ್ತಾರೆ. ಅಂದ್ರೆ ನೀವು ಇರಿಟೇಟ್ ಆಗ್ತಿದ್ದೀರಾ, ನಿಮ್ಮೊಟ್ಟಿಗೆ ಕಮ್ಯುನಿಕೇಶನ್ ಮಾಡಕ್ ಅವ್ರಿಗೆ ಇಷ್ಟ ಇಲ್ಲ. ಕಮ್ಯುನಿಕೇಶನ್ ಬೇಡ ಅಂತ ಹೇಳಿದ್ರೆ ನಿಮ್ಮ ಲೈಕ್ ರಿಲೇಶನ್ಶಿಪ್ ನ ಎಂಡ್ ಮಾಡ್ತಿದೀವಿ ಅಂತ ಅರ್ಥ. ಇದು ಗೊತ್ತಿದ ಮೇಲೂ ಕೂಡ ಸ್ಟಿಲ್ ಕೆಲವು ವ್ಯಕ್ತಿಗಳು ಏನ್ ಮಾಡ್ತಾರೆ, ಮತ್ತೆ ಅವ್ರ ಹತ್ರ ಹೋಗಿ ಬೆಗ್ ಮಾಡ್ತಾರೆ ಲವ್ನ. ಇದು ರಾಂಗ್, ಭ್ರಮೆನಲ್ಲಿ ಪ್ರೀತಿ ಮಾಡುವಂಥದ್ದು ಅಂತ ಹೇಳ್ತೀವಿ. ನೆಕ್ಸ್ಟ್ ಪಾಯಿಂಟ್ ಏನು, ನಿಮಗೆ ಪ್ರೀತಿ ಮತ್ತೆ ಗೌರವ ಕೊಡದೇ ಇರೋ ವ್ಯಕ್ತಿನ ಪ್ರೀತಿ ಮಾಡುವಂಥದ್ದು. ನಿಮಗೆ ರೆಸ್ಪೆಕ್ಟ್ ಕೊಡ್ತಿರಲ್ಲ, ನಿಮ್ಮ ಮಾತಿಗೆ ಬೆಲೆ ಇಲ್ಲ, ಭಾವನೆಗಳಿಗೆ ಸ್ಪಂದನೆ ಇಲ್ಲ, ನೀವು ಮಾತಾಡ್ತಿದ್ರೆ ಏನೋ ಒಂದ್ ಹೇಳ್ತೀರಾ ಪ್ರೀತಿಯಿಂದ, ಅವ್ರ ಸಿಟ್ಟಿಂದ ಏನೋ ಒಂದ್ ಮಾತಾಡ್ತಾರೆ, ಏನೇನೋ ಹೇಳ್ತಾರೆ, ಆಲ್ವೇಸ್ ನಿಮ್ಮೇಲೆ ಗುರು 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 ಅಂತ ಸಿಟ್ಟು ಮಾಡ್ತಿರ್ತಾರೆ, ಒಂದು ಕನಿಕರ ಇಲ್ಲ ನಿಮ್ಮೇಲೆ, ಅಂಡ್ ನಿಮ್ ಮರ್ಯಾದೆ ಕೊಟ್ಟು ಮಾತಾಡ್ತಿರಲ್ಲ, ಬೇರೆಯವರೆಲ್ಲ ಮರ್ಯಾದೆ ಕೊಡ್ತಿರ್ತಾರೆ. ಅಂತ ವ್ಯಕ್ತಿಗಳಿಗೆ ಯಾವತ್ತೂ ಪ್ರೀತಿ ಮಾಡಬೇಡಿ. ಇದು ಗೊತ್ತಿದ ಮೇಲೆ ನೀವು ಮತ್ತೆ ಭ್ರಮೆನಲ್ಲಿ ಹೋಗ್ತಿದ್ದೀರಾ ಅಂತ ಅರ್ಥ. ಇವೆಲ್ಲ ಗೊತ್ತಿರೋದಷ್ಟೇ ನಿಮ್ಗೆ. ಅಗೇನ್ ನೀವು ಇಲ್ಲ ಅವ್ರು ಬಿಟ್ರೆ ಇದು ಎಮೋಷನಲ್ ಡಿಪೆಂಡ್ ಆದಾಗ ಹಿಂಗಾಗತ್ತೆ. ಮಾರಲ್ ಸಪೋರ್ಟು, ಎಮೋಷನಲ್ ಸಪೋರ್ಟು ಬೇಕಾಗಿಲ್ಲ ಒಂದ್ ಹಂತದವರೆಗೂ ಅಷ್ಟೇನೆ. ಅದಾದ್ಮೇಲೆ ನಾವು ಪ್ರಾಕ್ಟಿಕಲಿ ಥಿಂಕ್ ಮಾಡಕ್ ಶುರು ಮಾಡಾದ್ಮೇಲೆ ನಿಮ್ಗೆ ಯಾರ ಅವಶ್ಯಕತೆನೂ ಬೇಕಾಗಿಲ್ಲ, ನೀವು ಬದುಕಿನ ಬಗ್ಗೆ ಡೆಪ್ತ್ ತಿಳಿತಾ ಹೋದಾಗ. ಓಕೆ, ಅದ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ, ಏನ್ ಅನಿಸ್ತು 3 ಪಾಯಿಂಟ್ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ ಅದಕ್ಕೆ ಅಂತ ಹೇಳೋದು, ಕಮೆಂಟ್ ಮಾಡಿ. ಎಷ್ಟು ಕಮೆಂಟ್ ಮಾಡ್ತೀರಿ, ಎಷ್ಟು ಲೈಕ್ ಮಾಡ್ತೀರಿ, ವಿಡಿಯೋ ಪರ್ಫಾರ್ಮ್ ಮಾಡುತ್ತೆ. ವಿಡಿಯೋ ಪರ್ಫಾರ್ಮ್ ಮಾಡ್ತಿದ್ದಂಗೆನೆ ಇನ್ನೊಂದಷ್ಟು ಜನಗಳಿಗೆ ರೀಚ್ ಆಗುತ್ತೆ ಅನ್ನೋದು ನನ್ನೊಂದು ಅನಿಸಿಕೆ. ಸೊ ಆ ಒಂದು ಕಾರಣಕ್ಕೆ ಅಂಡ್ ನೀವು ಶೇರ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ನಮ್ಮ ಒಂದು ಚಾನಲ್ಗಾಗ್ಲಿ ಅಥವಾ ಜನಗಳಿಗೆ ರೀಚ್ ಆಗೋದಾಗ್ಲಿ. Okay, thank you so much guys. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.